ನಮಸ್ಕಾರ ವೀಕ್ಷಕರೇ, NSK Tech News Kannada YouTube channel ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಏನೆಂದರೆ, ನಾಡ ಕಚೇರಿಯಿಂದ ಸಿಗ್ತಕ್ಕಂಥ ಸೇವೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸಿಕೊಡ್ತೇನೆ. ಹಾಗೂ ಆ ಒಂದು ಸೇವೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಕೃಷಿ ಕುಟುಂಬ ಸದಸ್ಯ ಸರ್ಟಿಫಿಕೇಟು, ಕೃಷಿ ಕಾರ್ಮಿಕ ಸರ್ಟಿಫಿಕೇಟು. ನೋಡಿ, ಇಲ್ಲಿ ನಾನೇನು ಡಿಸ್ಪ್ಲೇ ಮಾಡಿ ತೋರಿಸ್ತಿದ್ದೀನಿ, ಎಲ್ಲ ಸರ್ಟಿಫಿಕೇಟ್ಗಳು ಹಾಗೂ ನಾಡ ಕಚೇರಿಯಿಂದ ಸಿಗ್ತಕ್ಕಂಥ ಸೇವೆಗಳ ಒಂದು ಪ್ರಮಾಣ ಪತ್ರಕ್ಕೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ಈ ಒಂದು ವಿಡಿಯೋ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಬೇಕಾಗುವ ದಾಖಲಾತಿಗಳು ಶಾಲಾ ದಾಖಲಾತಿ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಫೋಟೋ ಬೇಕಾಗುತ್ತದೆ. ಆನಂತರ ವಂಶವೃಕ್ಷ ಅಂದರೆ ವಂಶಾವಳಿ. ಈ ಒಂದು ವಂಶವೃಕ್ಷ ದೃಢೀಕರಣ ಪತ್ರಕ್ಕೆ ಬೇಕಾಗುವ ದಾಖಲಾತಿಗಳು ರೇಷನ್ ಕಾರ್ಡು, ಕುಟುಂಬ ಸದಸ್ಯರೆಲ್ಲ ಆಧಾರ್ ಕಾರ್ಡು ಮತ್ತು ನೋಟರಿ, ಅರ್ಜಿದಾರರ ಫೋಟೋ ಮತ್ತು ಮರಣ ಪ್ರಮಾಣ ಪತ್ರ. ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದ್ದರೆ ಅವರ ಒಂದು ಮರಣ ಪ್ರಮಾಣ ಪತ್ರ ಅವಶ್ಯಕತೆ ಇರುತ್ತದೆ. ಅನಂತರ ವೋಟರ್ ಐಡಿಗೆ ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡು, ಫೋಟೋ ಬೇಕಾಗುತ್ತದೆ. ಅನಂತರ ಪಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಫೋಟೋ ಮತ್ತು ಸಹಿ ಬೇಕಾಗುತ್ತದೆ. ಅನಂತರ ಭೂ ಹಿಡುವಳಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, RTC ಅಂದರೆ ಪಹಣಿ ಮತ್ತು ನೋಟರಿ ಬೇಕಾಗುತ್ತದೆ. ಅನಂತರ ವ್ಯವಸಾಯ ದೃಢೀಕರಣ ಪತ್ರ ಪಡೆಯಲು ಆಧಾರ್ ಕಾರ್ಡು, RTC ಅಂದರೆ ಪಹಣಿ ಮತ್ತು ನೋಟರಿ ಬೇಕಾಗುತ್ತದೆ. ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಹಿಂದಿನ ವರ್ಷದ ಅಂಕಪಟ್ಟಿ ಅವಶ್ಯಕತೆ ಇರುತ್ತದೆ. ಅನಂತರ ಬಸ್ ಪಾಸ್ ಪಡೆಯಲು ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಶಾಲಾ ಮುಖ್ಯಸ್ಥರ ದೃಢೀಕರಣ ಅವಶ್ಯಕತೆ ಇರುತ್ತದೆ. ನಾಡ ಕಚೇರಿಯಲ್ಲಿ ಸಿಗ್ತಕ್ಕಂಥ ಪ್ರತಿಯೊಂದು ಸೇವೆಗಳಿಗೆ ಮೂಲ ದಾಖಲಾತಿಗಳು ಏನು ಬೇಕಪ್ಪ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಅವಶ್ಯಕತೆ ಇರುತ್ತದೆ. ಆಮೇಲೆ ಶಾಲಾ ದೃಢೀಕರಣ, ಫೋಟೋ ಮತ್ತು ರೇಷನ್ ಕಾರ್ಡು, ಈ ಒಂದು ದಾಖಲಾತಿಗಳು ಅವಶ್ಯಕವಾಗಿರುತ್ತದೆ. ಈ ಒಂದು ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ ಹಾಗೂ ನಮ್ಮ NSK Tech News Kannada YouTube channel subscribe ಮಾಡಿ ಅಂತ ಹೇಳ್ತಾ, thank you for watching this video.